ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವಿನಿ ವ್ರತ ಅಂತಲೇ ಕರೆಯುವಂತ ಈ ಒಂದು ಜ್ಯೋತಿರ್ಭೀಮೇಶ್ವರ ಅಥವಾ ಭೀಮನ ಅಮಾವಾಸ್ಯೆಯನ್ನ ನಾವು ಯಾವ ರೀತಿ ಆಚರಣೆಯನ್ನ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ಇಂದಿನ ವಿಡಿಯೋಗಳಲ್ಲೇ ನಾವು ತಿಳ್ಕೊಂಡಿದೀವಿ ಸ್ನೇಹಿತರೆ. ಈ ದಿನದಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ನಾವು ಅಖಂಡ ಸೌಭಾಗ್ಯ ಪ್ರಾಪ್ತಿಗಾಗಿ ಯಾವೊಂದು ಒಳ್ಳೆ ಸಮಯದಲ್ಲಿ ಪೂಜೆಯನ್ನ ಮಾಡಿದ್ರೆ ಮುತ್ತೈದೆತನ ಶಾಶ್ವತವಾಗಿ ದೊರೆಯುತ್ತದೆ. ಮತ್ತೆ ಈ ಒಂದು ವ್ರತವನ್ನ ಮಾಡ್ಬೇಕಾದ್ರೆ ವ್ರತದ ದಾರದ ಗಂಟುಗಳು ಎಷ್ಟು ಹಾಕೋಬೇಕು ಅಂದ್ರೆ ಮದುವೆ ಆದವರು ಎಷ್ಟು ದಾರದ ಗಂಟುಗಳನ್ನ ಹಾಕ್ಬೇಕು ಅಥವಾ ಮದುವೆ ಆಗದೇ ಇದ್ದವರು ಎಷ್ಟು ದಾರದ ಗಂಟುಗಳನ್ನ ಹಾಕಿ ಪೂಜೆಯನ್ನ ಮಾಡಿದಾಗ ನಮ್ಗೆ ಸಂಪೂರ್ಣವಾಗಿ ಈ ಒಂದು ವ್ರತದ ಒಂದು ಫಲ ಅನ್ನೋದು ಸಿಗ್ತಾ ಹೋಗುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮದುವೆ ಆದಂತ ವಸ್ತ್ರಲ್ಲಿ ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡಿದ್ರೆ 9 ವರ್ಷ, 16 ವರ್ಷ ಮಾಡುವಂಥದ್ದು ಅಥವಾ 21 ವರ್ಷ ಮಾಡುವಂಥದ್ದು ಬಹಳನೇ ವಿಶೇಷ ಸ್ನೇಹಿತರೆ. ಈ ರೀತಿಯಾಗಿ ಮಾಡಬೇಕು. ಅರ್ಧದಲ್ಲಿ ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಸೋದಿಕ್ಕೆ ಹೋಗ್ಬೇಡಿ. ಪ್ರತಿಯೊಬ್ಬ ಮುತ್ತೈದೆಯರು ಕೂಡ ತನ್ನ ಗಂಡನ ದೀರ್ಘಾಯುಸ್ಸಿಗಾಗಿ, ಯಶಸ್ಸು ಮತ್ತು ಅಭಿವೃದ್ಧಿಗಾಗಿ ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ. ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ಗಂಡನ ಒಂದು ಜೀವನದಲ್ಲಿ ಅಥವಾ ಅವನ ಒಂದು ಭವಿಷ್ಯದಲ್ಲಿ ಏನೇ ಒಂದು ಗಂಡಾಂತರವಿದ್ರು, ಅಪಮೃತ್ಯುವಿನ ದೋಷ ಇದ್ರೂ ಕೂಡ ನಿವಾರಣೆಯಾಗುತ್ತೆ. ಯಾವುದೇ ರೀತಿಯ ಜೀವನದಲ್ಲಿ ಅಡೆತಡೆಗಳಿದ್ರೂ ನಿವಾರಣೆಯಾಗುತ್ತೆ ಅಂತಾನೆ ಹೇಳ್ಬೋದು. ಆದ್ರಿಂದನೇ ಪ್ರತಿಯೊಬ್ರು ಕೂಡ ಪ್ರತಿದಿನ ಗಂಡನಿಗೆ ಒಂದು ಪೂಜೆಯನ್ನ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಪಾದವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ವರ್ಷಕ್ಕೊಮ್ಮೆ ಬರುವಂತ ಈ ಭೀಮನ ಅಮಾವಾಸ್ಯೆಯಲ್ಲಿ ಪ್ರತಿಯೊಬ್ರು ಕೂಡ ಈ ಒಂದು ಪಾದ ಪೂಜೆಯನ್ನ ಮಾಡ್ತಾರೆ, ಮಾಡ್ಬೇಕು ಕೂಡ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಲಿ ಅಥವಾ ಶುಭ ಒಂದು ಕೆಲಸಗಳಿಗೆ ಕೈ ಹಾಕ್ಲಿ, ನಾವು ದೇವರಿಗೆ ಯಾವ ರೀತಿ ಪ್ರಾರ್ಥನೆಯನ್ನ ಮಾಡಿ ನಾವು ಹಿರಿಯರಿಂದ ಯಾವ ರೀತಿ ಆಶೀರ್ವಾದವನ್ನ ಪಡ್ಕೋತೀವೋ ಅದೇ ರೀತಿ ಗಂಡನಿಂದ ಆಶೀರ್ವಾದವನ್ನ ಪಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇದನ್ನ ಪ್ರತಿನಿತ್ಯನೂ ಕೂಡ ಪಾಲಿಸಿದ್ರೆ ತುಂಬಾನೇ ಒಳ್ಳೇದು. ಆದ್ರೆ ಪ್ರತಿನಿತ್ಯನೂ ಕೂಡ ಯಾರು ಮಾಡೋದಿಲ್ಲ. ಅಟ್ಲೀಸ್ಟ್ ವರ್ಷಕ್ಕೆ ಒಮ್ಮೆನಾದ್ರೂ ಸರಿ ಈ ಒಂದು ವ್ರತವನ್ನ ಮಾಡಿದ್ರೆ ಅದು ಇದು ತುಂಬಾನೇ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ವ್ರತಕ್ಕೆ ಹಿಂದಿನ ಒಂದು ರೋಚಕವಾದ ಕಥೆನೇ ಇದೆ. ಅದು ಆ ಕಥೆನೂ ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಪತಿಯನ್ನ, ಮರಣ ಹೊಂದಿದಂತ ಪತಿಯನ್ನ ಮರುಜೀವವನ್ನ ಸೃಷ್ಟಿಸುವಂತ ಶಕ್ತಿ ಇರುವಂತದ್ದು ಹೆಂಡತಿಗೆ ಅಂತಾನೆ ಹೇಳ್ಬೋದು. ಆದ್ರಿಂದಾನೇ ಈ ವ್ರತಕ್ಕೆ ತುಂಬಾನೇ ಶಕ್ತಿ ಇದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡಿ.
ಹಾಗೇನೆ ಈ ಒಂದು ವ್ರತದ ದಾರಕ್ಕೆ ವಿವಾಹಿತರು ಅಂದ್ರೆ ಮದ್ವೆ ಆದವರು ಎಷ್ಟು ಗಂಟುಗಳನ್ನ ಅಥವಾ ಎಷ್ಟು ಎಳೆಯ ದಾರವನ್ನ ಬಳಸ್ಬೇಕು ಅಂತ ನೋಡೋದಾದ್ರೆ, ಮದ್ವೆ ಆದಂತವರು ಮಹಿಳೆಯರು 9 ಎಳೆಯ ದಾರದಿಂದ 12 ಗಂಟುಗಳನ್ನ ಹಾಕೊಂಡು ಈ ಒಂದು ವ್ರತದ ದಾರವನ್ನ ಸಿದ್ಧತೆಯನ್ನ ಮಾಡ್ಕೋಬೇಕು. ಹಾಗೇನೆ ಮದುವೆ ಆಗ್ದಲೇ ಇರೋರು 5 ಎಳೆಯ ದಾರವನ್ನ 5 ಗಂಟುಗಳನ್ನ ಹಾಕಿ ನೀವು ಸಿದ್ಧತೆಯನ್ನ ಮಾಡ್ಕೋಬೇಕು. ಮದುವೆ ಆದಂತವರು ಮಹಿಳೆಯರು ಗಂಡನ ಕೈಲಿಂದ ಈ ವ್ರತದ ದಾರವನ್ನ ಕಟ್ಟಿಸ್ಕೋಬೇಕು. ಮದುವೆ ಆಗ್ದಲೇ ಇರೋದು ತನ್ನ ತಾಯಿಯಿಂದ ಈ ವ್ರತದ ದಾರವನ್ನ ಕಟ್ಟಿಸ್ಕೋಬಹುದು ಸ್ನೇಹಿತರೆ. ಇನ್ನು ಭಾನುವಾರದ ದಿನ ಅಮಾವಾಸ್ಯೆ ಬಂದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಅದ್ರಲ್ಲೂ ಭೀಮನ ಅಮಾವಾಸ್ಯೆ ಭಾನುವಾರ ಬಂದಿದೆ. ಅದ್ರಲ್ಲೂ ಕೂಡ ಇದರಲ್ಲಿ ಒಂದು ವಿಶೇಷ ಯೋಗ ಇದೆ ಅಂತಾನೆ ಹೇಳ್ಬೋದು. ಪುಷ್ಯ ನಕ್ಷತ್ರ ಸಿದ್ಧಿ ಯೋಗದಲ್ಲಿ ಒಂದು ಭೀಮನ ಅಮಾವಾಸ್ಯೆ ಬಂದಿರೋದ್ರಿಂದ ಪತಿಯ ಪಾದ ಪೂಜೆಯನ್ನ ಮಾಡೋದ್ರಿಂದ ಅಖಂಡ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಆದ್ರೆ ನಾವು ಮಾಡುವಂತ ಪೂಜೆ ಸಮಯ ಬಹಳನೇ ಮುಖ್ಯ ಆಗುತ್ತೆ. ಆದ್ರಿಂದ ನಾವು ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡೋದ್ರಿಂದ ನಮ್ಮ ಸೌಭಾಗ್ಯತನ ಗಟ್ಟಿಯಾಗ್ತಾ ಹೋಗುತ್ತೆ, ಗಂಡನಿಗೆ ದೀರ್ಘಾಯಸ್ಸು ಯಶಸ್ಸು ಲಭಿಸುತ್ತೆ ಅನ್ನೋದು ಬಹಳನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ನಾವು ಹೇಳಿರುವಂತ ಸಮಯದಲ್ಲಿ ತುಂಬಾನೇ ಒಳ್ಳೆ ಸಮಯದಲ್ಲಿ ಪೂಜೆಯನ್ನ ಮಾಡಿದಾಗ ಮಾತ್ರ ಆ ವ್ರತಕ್ಕೂ ಕೂಡ ಒಂದು ಪರಿಪೂರ್ಣವಾದ ಫಲ ಅನ್ನೋದು ಸಿಗ್ತಾ ಬರುತ್ತೆ ನಿಮ್ಗೆ. ಭೀಮನ ಅಮಾವಾಸ್ಯೆಯ ತಿಥಿ ಆಗಸ್ಟ್ 3ನೇ ತಾರೀಕು ಶನಿವಾರ ಬಂದ್ರು ಕೂಡ ಉದಯ ಅಂದ್ರೆ ಸೂರ್ಯೋದಯದ ಕಾಲದಲ್ಲಿ ಅಮಾವಾಸ್ಯೆಯ ತಿಥಿ ಇರ್ಬೇಕು. ಆಗ ಮಾತ್ರ ನಾವು ಮಾಡಿದಂತ ಪೂಜೆ ಫಲವನ್ನ ಕೊಡುತ್ತೆ. ಆದ ಕಾರಣ ನಾವು ಭಾನುವಾರದ ದಿನ ನಾವು ಈ ಒಂದು ಪಾದ ಪೂಜೆಯನ್ನ ಅಥವಾ ಭೀಮೇಶ್ವರ ವ್ರತವನ್ನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಇನ್ನ ಯಾವ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಕೊಂಡಾಗ ಅಖಂಡ ಸೌಭಾಗ್ಯತನ ಅನ್ನೋದು ಪ್ರಾಪ್ತಿಯಾಗುತ್ತೆ ಅಂತ ನೋಡೋದಾದ್ರೆ, ಬೆಳಗಿನ ಪೂಜೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತ ಪೂಜೆ ತುಂಬಾನೇ ವಿಶೇಷವಾದದ್ದು. ಆದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪಾದ ಪೂಜೆ ಆಗಿರ್ಬೋದು ಅಥವಾ ಭೀಮೇಶ್ವರ ವ್ರತ ಆಗಿರ್ಬೋದು ಪೂಜೆಯನ್ನ ಮಾಡಿ. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಭಾನುವಾರ ಬೆಳಗಿನ ಜಾವ 4:25ರಿಂದ 5:18 ಒಳಗಡೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಂಡಾಗ ವಿಶೇಷ ಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಶುಭ ಸಮಯ ಅಂದ್ರೆ ಬೆಳಿಗ್ಗೆ 5:55ರಿಂದ 6:50. ಇದು ಕರ್ಕ ಲಗ್ನದಲ್ಲಿ ಬಂದಿರುವಂತದ್ದು. ಇದು ಕೂಡ ಶುಭವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಈ ಪೂಜೆಯನ್ನು ಮಾಡೋದಿಕ್ಕೆ ಆಗಲ್ಲ ಅನ್ನೋರು, ಬೆಳಿಗ್ಗೆ ಬೇಗನೆ ಎದ್ದೇಳೋದಿಕ್ಕೆ ಆಗಲ್ಲ ಅನ್ನೋರು ಬೆಳಿಗ್ಗೆ 9 ಗಂಟೆಯಿಂದ 11:20 ಒಳಗೂ ಕೂಡ ಒಳ್ಳೆ ಸಮಯವಿರ್ತದೆ. ಕನ್ಯಾ ಲಗ್ನದಲ್ಲಿ ಈ ಒಂದು ಸಮಯದಲ್ಲಿ ಪೂಜೆಯನ್ನ ಮಾಡಿದಾಗ ಮನೆಗೆ ಶ್ರೇಯಸ್ಸು, ಮಕ್ಕಳಿಗೂ ಕೂಡ ಒಳ್ಳೇದಾಗುತ್ತೆ ಸ್ನೇಹಿತರೆ. ಈ ಮೂರು ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿರ್ಬೋದು, ಕರ್ಕ ಲಗ್ನದಲ್ಲಿ, ಕನ್ಯಾ ಲಗ್ನದಲ್ಲಿ ಮಾಡೋದಕ್ಕೆ ಆಗಲ್ಲ ಅನ್ನೋರು ಮಧ್ಯಾಹ್ನ 1:30ರಿಂದ 3:10 ಒಳಗೂ ಕೂಡ ತುಂಬಾನೇ ಒಳ್ಳೆ ಯೋಗ ಇದೆ ಸ್ನೇಹಿತರೆ. ವೃಶ್ಚಿಕ ಲಗ್ನದಲ್ಲಿ ಈ ಒಂದು ಪೂಜೆಯನ್ನ ಮಾಡಿದಾಗ ಮನೆಗೆ, ಮನಸ್ಸಿಗೆ ಮತ್ತು ಮಕ್ಕಳಿಗೂ ಕೂಡ ಯಶಸ್ಸನ್ನ ತಂದುಕೊಡುತ್ತೆ. ನಾವು ಮಾಡುವಂತ ಪೂಜೆ ವ್ರತ ಆಗಿರ್ಬೋದು, ನಾವು ಮಾಡುವಂತ ಶುಭ ಸಮಯದಲ್ಲಿ ಮಾಡಿದಾಗ ಮಾತ್ರ ಆ ಒಂದು ಸಂಪೂರ್ಣ ಫಲ ಅನ್ನೋದು ನಮ್ಗೆ ಸಿಗುತ್ತೆ. ಮನೆಗೆ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ನಮಗೆ ಆಗಿರ್ಬೋದು ಶುಭವನ್ನ ಉಂಟು ಮಾಡುತ್ತೆ ಸ್ನೇಹಿತರೆ. ಆದ್ರಿಂದ ನಾಳೆ ಬಂದಿರುವಂತ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವಿನಿ ವ್ರತವನ್ನ ನಾವು ಅಖಂಡ ಐಶ್ವರ್ಯ ಪ್ರಾಪ್ತಿಗಾಗಿ, ಅಖಂಡ ಸೌಭಾಗ್ಯ ಪ್ರಾಪ್ತಿಗಾಗಿ ಆಚರಣೆಯನ್ನ ಮಾಡಬೇಕು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಪಾದ ಪೂಜೆಯನ್ನ ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಒಂದಲ್ಲ ಒಂದ್ ರೀತಿ ಪಾದ ಪೂಜೆಯನ್ನ ಮಾಡ್ತಿರ್ತಾರೆ. ಅಂದ್ರೆ ನಮ್ಗೆ ಗೊತ್ತಿದ್ರೆ ಮಾತ್ರನೇ ನಾವು ಸರಳವಾಗಿ ಮಾಡಿದ್ರೆ ಸಾಕು, ಅದು ಒಂದು ಫಲವನ್ನ ನೀಡುತ್ತೆ. ಗೊತ್ತಿಲ್ದಲೆ ಯಾವುದೇದೋ ರೀತಿಯಲ್ಲಿ ಮಾಡಿದಾಗ ನಮ್ಗೆ ಶುಭಕ್ಕಿಂತ ಅಶುಭ ಫಲಗಳೇ ಹೆಚ್ಚಾಗಿ ದೊರೀತಾ ಬರುತ್ತೆ. ಪ್ರತಿಯೊಬ್ರು ಕೂಡ ಯಾವುದೇ ಒಂದು ಪೂಜೆ ಮಾಡ್ಲಿ, ವ್ರತ ಮಾಡ್ಲಿ, ಯಾವ್ದಕ್ಕೋಸ್ಕರ ಮಾಡ್ತಾರೆ ಹೇಳಿ? ತನ್ನ ಗಂಡನಿಗೋಸ್ಕರ, ಮಕ್ಳಿಗೋಸ್ಕರ, ಹಾಗೇನೆ ಮನೆಗೋಸ್ಕರ, ನೆಮ್ಮದಿಗೋಸ್ಕರ ಮಾಡ್ತಾರೆ. ಅಂದ್ರೆ ನಾವ್ ಯಾವುದೇ ಒಂದು ಪೂಜೆ ಮಾಡಿದ್ರು ಕೂಡ ಅದ್ರ ಫಲ ನಮ್ಗೆ ಸಿಕ್ತಾಗ್ಲೇ ಅಲ್ವಾ ನಮಗೂ ಸಂತೋಷ ಆಗೋದು. ಹಾಗಾಗಿ ನಾವು ಮಾಡುವಂತ ಪೂಜೆ ತುಂಬಾ ಸರಳವಾಗಿದ್ರೂ ಸರಿ ಅದು ನಮ್ಗೆ ಫಲವನ್ನ ಕೊಡ್ಬೇಕು. ಅದರಿಂದ ನಮ್ಗೆ ಯಾವುದೇ ರೀತಿಯ ಅಶುಭ ಫಲಗಳು ಉಂಟಾಗ್ಬಾರ್ದು. ನಮ್ಮ ಮನೆಗೆ, ಮಕ್ಕಳಿಗೋಸ್ಕರ, ನಮ್ಮ ಇಡೀ ಕುಟುಂಬಕ್ಕೋಸ್ಕರ ಹಗಲು ಇರುಳು ಅಂದೇ ಜೀವನ ಪೂರ್ತಿ ದುಡಿದು ಸಂಸಾರದ ಒಂದು ನೌಕೆಯನ್ನ ಸಾಗಿಸುವಂತದ್ದು ಗಂಡ. ಹಾಗಾಗಿ ಅವನ ಆರೋಗ್ಯ, ಆಯಸ್ಸು, ಯಶಸ್ಸಿಗಾಗಿ ಈ ವ್ರತವನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಒಳ್ಳೆಯ ಸಮಯದಲ್ಲಿ, ಒಳ್ಳೆ ಶುಭ ಲಗ್ನದಲ್ಲಿ ತುಂಬಾ ಸರಳವಾಗಿ ಪಾದಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಸ್ನೇಹಿತರೆ. Thank you.